ವಿಶ್ವವಿದ್ಯಾನಿಲಯದ ಹೆಸರಿನಲ್ಲಿ ನಡೀತಿರುವ 4 ಪದವಿ ಕಾಲೇಜುಗಳನ್ನು ಉಳಿಸಬೇಕು ಮತ್ತು ಅದನ್ನು ರಕ್ಷಣೆ ಮಾಡಬೇಕು ಅಂತ ಹೇಳುವ ಮಹದಾಸೆಯಿಂದ ಮತ್ತು ಶಿಕ್ಷಣದ ಧ್ವನಿಯನ್ನ ಬಿತ್ತರಿಸಿರುವಂತಹ ಎಲ್ಲ ಆತ್ಮೀಯರೇ, ಮೊದಲನೇದಾಗಿ ತಮಗೆಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸಬೇಕು. ಯಾಕೆಂತಂದ್ರೆ ಸುಮಾರು 2015ರಿಂದ ನಾವು ಕೆಲವು ಕಾಲೇಜುಗಳನ್ನು ಪ್ರಾರಂಭ ಮಾಡಿದ್ದೇವೆ. ಈ ಕಾಲೇಜುಗಳನ್ನು ಪ್ರಾರಂಭ ಮಾಡುವಾಗ ತಮಗೆಲ್ಲ ಗೊತ್ತಿರಬೇಕು, ನಮ್ಮ ಮುನೀರ್ ಬಾಯಿಗೆ ಬಹಳ ಚೆನ್ನಾಗಿ ಗೊತ್ತಿದೆ, ನಮ್ಮ ಯಾದವಣ್ಣನಿಗೂ ಕೂಡ ಚೆನ್ನಾಗಿ ಗೊತ್ತಿದೆ. ಈ ತರದ ಚಟುವಟಿಕೆಗಳೆಲ್ಲ ಆಗುವಾಗ ಮುಂಚೂಣಿಲಿದ್ದು ಕೆಲಸ ಮಾಡ್ತಾ ಇದ್ದದ್ದು ನಾನು ಇವಾಗ ಸರ್ಕಾರದ ಅಧಿಕಾರಿ ಆಗಿದ್ದೇನೆ ಅಂತ ನಿಮ್ ಜೊತೆಗೆ ಬಂದು ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ ಅಷ್ಟೇ. ನಮ್ಮ ಕಾಲೇಜನ್ನು ಪ್ರಾರಂಭ ಮಾಡುವಾಗ ತಮಗೆಲ್ಲ ಚೆನ್ನಾಗಿ ಗೊತ್ತಿರುವ ಹಾಗೆ ಸರ್ಕಾರದ ಅನುಮತಿಯನ್ನು ನಾವು ತಗೊಳ್ಬೇಕಾಗಿತ್ತು. ಸರ್ಕಾರದ ಅನುಮತಿಗೋಸ್ಕರ ನಾವು ಪತ್ರ ವ್ಯವಹಾರ ಮಾಡಿದ್ದೇವೆ. ಸರ್ಕಾರ ಯಾವುದೇ ಕಾರಣದಿಂದ ನಮಗೆ ಅನುಮತಿಯನ್ನು ಕೊಡಲಿಲ್ಲ. 2015ರಿಂದ 2023ರಲ್ಲಿ ಇದ್ದೇವೆ. ನಮ್ಮದೇ ಗ್ರಾಮೀಣ ಮಕ್ಕಳು, ಮುನೀರ್ ಬಾಯಿ ಹೇಳಿದಾಗೆ ನಮ್ಮದೇ ಬಡ ಮಕ್ಕಳು, ಕೂಲಿ ಕಾರ್ಮಿಕರ ಮಕ್ಕಳು ಇಲ್ಲಿ ಪಾಠ ಪ್ರವಚನಗಳನ್ನ ಕಲೀಲಿಕ್ಕೆ ಬಂದಿದ್ದಾರೆ, ಪದವಿಗಳನ್ನ ಪಡ್ಕೊಂಡಿದ್ದಾರೆ. ಆದರೆ ತಮ್ಗೆಲ್ಲರಿಗೂ ಒಂದು ಸತ್ಯ ಗೊತ್ತಾಗಬೇಕಾಗಿತ್ತು, ಸರ್ಕಾರದ ಅನುಮತಿ ಇಲ್ಲದ ಪದವಿ ಕಾಲೇಜುಗಳಲ್ಲಿ ನಮ್ಮ ಮಕ್ಕಳು ಪಾಠ ಪ್ರವಚನಗಳನ್ನ ಕಲ್ತಿದ್ದಾರೆ. ಯಾವಾಗ ಇದಕ್ಕೆ ಸಂಬಂಧಪಟ್ಟ ಹಾಗೆ ಗಂಭೀರವಾದ ಆಡಿಟ್ ಅಬ್ಜೆಕ್ಷನ್ಸ್ಗಳು ಬಂತೋ, ಈ ಆಡಿಟ್ ಅಬ್ಜೆಕ್ಷನ್ಸ್ಗಳು ಬಂದಾಗ ಇದನ್ನ ಒಂದಾಗಿ ಒಂದೊಂದನ್ನ ತಗೊಂಡು ಚರ್ಚೆ ಮಾಡ್ತಾ ಇದ್ದಾಗ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರದಿಂದ ಅನುಮತಿ ಏನು ಬಂದಿಲ್ಲ. ಒಂದು ಕಾಲೇಜಿಗೆ ಬಿಕಾಂ, ಬಿಬಿಎ, ಬಿಸಿಎ ತರಗತಿಗಳನ್ನು ಪ್ರಾರಂಭಿಸಲು ಅನುಮತಿ ನೀಡಲಾಗಿದೆ ಅಂತ ಹೇಳ್ತಾರೆ ಹೊರತು ನಾವು ಕಳಿಸಿಕೊಟ್ಟಿರುವ ಸ್ಟ್ಯಾಚ್ಯೂಟ್ಗಳನ್ನ ಯಾವುದೇ ಸಂದರ್ಭದಲ್ಲಿ ಸರ್ಕಾರ ಮುಟ್ಟಿಲ್ಲ ಮತ್ತು ಅದಕ್ಕೆ ಅನುಮತಿ ಕೊಟ್ಟಿರಲಿಲ್ಲ. ಹಾಗಾಗಿ ನಮ್ಮ ಕಾಲೇಜುಗಳು ಸರ್ಕಾರದ ಅನುಮತಿ ಇಲ್ಲದೆ ಇಲ್ಲಿ ತನಕ ನಡ್ಕೊಂಡು ಬಂದಿತ್ತು. ದೇವರ ದಯದಿಂದ ಕಾಲೇಜು ಪ್ರಾರಂಭ ಮಾಡುವಾಗ ಇಲ್ಲಿನ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿತ್ತು. ಹಾಗಾಗಿ ನಮಗೇನು ಪ್ರಾಬ್ಲಮ್ ಇರಲಿಲ್ಲ ಸಂಬಳ ಕೊಡ್ಲಿಕ್ಕೆ, ಟೀಚರ್ಗಳಿಗೆ ಮತ್ತು ಬೇರೆ ಬೇರೆ ಸಂದರ್ಭಗಳಲ್ಲಿ ಸಂಬಳ ಕೊಡ್ಲಿಕ್ಕೆ ನಮಗೇನು ಪ್ರಾಬ್ಲಮ್ ಆಗಲಿಲ್ಲ. ಈಗ ನಮ್ಗೆ ಅರ್ಥ ಆಗ್ತಾ ಇದೆ, 4-5 ತಿಂಗಳುಗಳಿಂದ ನಮ್ಮ ವಿದ್ಯಾರ್ಥಿಗಳಿಗೆ ಮತ್ತು ಪಾಠ ಮಾಡ್ತಾ ಇರುವ ಅಧ್ಯಾಪಕ ಮಿತ್ರರುಗಳಿಗೆ ಎಲ್ಲರೂ MA, MSc, PhD ಮಾಡ್ಕೊಂಡಿದ್ದಾರೆ. ಅವರಿಗೆ ನಮಗೆ ಸಂಬಳ ಕೊಡ್ಲಿಕ್ಕೆ ಯಾಕೆ ಆಗ್ತಾ ಇಲ್ಲ ಅಂತ ನೋಡುವಾಗ ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾ ನೋಡ್ತಾ ಬರುವಾಗ ಈ ಕಾಲೇಜಿನ ಚರಿತ್ರೆ ನಮಗೆ ಗೊತ್ತಾಗುತ್ತೆ. ಹಾಗಾಗಿ ಈ ಕಾಲೇಜನ್ನ ಈ ಸಂದರ್ಭದಲ್ಲಿ, ಪ್ರಸ್ತುತ ಆರ್ಥಿಕ ದುಸ್ಥಿತಿ ಇರುವ ಈ ಸಂದರ್ಭದಲ್ಲಿ ವಿಶ್ವವಿದ್ಯಾನಿಲಯಕ್ಕೆ ನಡೀಲಿಕ್ಕೆ ಸಾಧ್ಯ ಇಲ್ಲ, ನಡೆಸಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತಂದ್ರೆ 4-5 ತಿಂಗಳುಗಳಿಂದ ನಮ್ಮ ಜೊತೆ ಕೆಲಸ ಮಾಡ್ತಿರುವ ನಮ್ಮದೇ ಅಣ್ಣ ತಂಗಿದಿರಿಗೆ ನಾವು ಸಂಬಳ ಕೊಟ್ಟಿರಲಿಲ್ಲ. ಬಹಳ ಗಂಭೀರವಾದ ಒಂದು ತೀರ್ಮಾನವನ್ನು ತಗೊಳ್ಬೇಕಾಗಿತ್ತು. ನಮ್ಮೆಲ್ಲ ಊರಿನ ಹಿರಿಯರಿಗೆ, ಇದೇ ಊರಿನವ್ ನಾನು, ಹಾಗಾಗಿ ಹೇಳ್ತಾ ಇದ್ದೀನಿ, ಇಲ್ಲೇ ಕಲ್ತದ್ದು, ಇಲ್ಲೇ ಬೆಳ್ಕೊಂಡು ಬಂದದ್ದು, ಈ ಊರಿನವ್ರಿಗೊಂದು ಸತ್ಯ ತಿಳಿಸ್ಲಿಕ್ಕೋಸ್ಕರ ಒಂದು ಚರ್ಚೆಯನ್ನ ನಾವು ಹುಟ್ಟು ಹಾಕಿದ್ವಿ. ಆ ಚರ್ಚೆಯ ಸಾರಾಂಶ ಇಷ್ಟೇ, ಈ ಕಾಲೇಜುಗಳನ್ನ ಈಗ ವಿಶ್ವವಿದ್ಯಾನಿಲಯ ನಡೆಸಲಿಕ್ಕೆ ಸಾಧ್ಯ ಇಲ್ಲ, ಯಾಕೆಂತಂದ್ರೆ ನಮ್ಮಲ್ಲಿ ಹಣಕಾಸಿಲ್ಲ. ನಮ್ಮ ಮುನೀರ್ ಭಾಯಿ ಹೇಳಿದಾಗ ಅದಕ್ಕೆ ಕಾರಣಗಳೇನಿರ್ಬೋದು, ಅದು ನಮ್ದು ಈಗಿನ ಪ್ರಶ್ನೆ ಇಲ್ಲ, ಅದು ಸರ್ಕಾರದ ಪ್ರಶ್ನೆ. ಅದು ಸರ್ಕಾರ ಅದಕ್ಕೆ ಏನಾದ್ರೂ ಉತ್ತರ ಕೊಡುತ್ತೆ. 4 ತಿಂಗಳಿಂದ ಸಂಬಳ ಕೊಡ್ಲಿಕ್ಕೆ ಆಗದಿರುವ ಅಧ್ಯಾಪಕ ಮಿತ್ರರನ್ನ ಈ ಕಾಲೇಜಲ್ಲಿ ಇಟ್ಕೊಂಡು ಈಗ ನಮಗೆ ನಡೆಸಿದ್ರೆ ಮಕ್ಕಳ ತಂದೆ ತಾಯಿಗಳಿಂದ, ಹೆತ್ತವರಿಂದ ನಮಗೆ ಶಾಪ ಬರುತ್ತೆ ಅನ್ನುವ ಕಾರಣಕ್ಕಾಗಿ ಒಂದು ಒಳ್ಳೆಯ ಆರೋಗ್ಯಕರವಾದ ಸತ್ಯವನ್ನ ಸಾರ್ವಜನಿಕರ ಮುಂದೆ ನಾವು ಇಟ್ಟಿದ್ದೇವೆ. ಹಾಗಿಡುವಾಗ ಒಂದು ಸಲಹೆಯನ್ನು ಕೂಡ ನಾವು ಕೊಟ್ಟಿದ್ವಿ. ಆ ಮಾತನ್ನ ಮುನೀರ್ ಭಾಯ್ ಹೇಳ್ತಾ ಇದ್ರು. ಏನದು? ಈ ಕಾಲೇಜುಗಳಲ್ಲಿ ಈಗಾಗಲೇ ಬಡ ಮಕ್ಕಳು ಕಲೀತಾ ಇದ್ದಾರೆ, ಈ ಕಾಲೇಜುಗಳಲ್ಲಿ 2015ರಿಂದ ನಾವು ಪದವಿ ಕೊಟ್ಟಿದ್ದೇವೆ, ಆದುದರಿಂದ ನಮಗೆ ಅದನ್ನು ನಡೆಸಲಿಕ್ಕೆ ಸಾಧ್ಯ ಇಲ್ಲದಿರೋದ್ರಿಂದ ಇದನ್ನ ಸರ್ಕಾರ ಸುಪರ್ದಿಗೆ ತಗೊಳ್ಬೇಕು ಅಂತ ಒಂದು ಬಹಳ ಒಳ್ಳೆಯ ಸಲಹೆಯನ್ನು ಕೊಟ್ಟಿದ್ವಿ. ಸಿಂಡಿಕೇಟ್ ನಲ್ಲಿ ಚರ್ಚೆ ಆಯಿತು, ಸಿಂಡಿಕೇಟ್ ನಲ್ಲಿ ನಿರ್ಣಯ ಆಯಿತು. ಇದು ವಿಶ್ವವಿದ್ಯಾನಿಲಯದ ಕುಲಪತಿಗಳಿಗೆ ಹೇಳ್ತಾರೆ ಅಂತ ಆದ್ರೆ ಅಷ್ಟೊತ್ತಿಗೆ 3 ಪ್ರತಿಭಟನೆಗಳು ನಡೆದಿದ್ವು. ಇಲ್ಲಿ ಬಹಳ ದೊಡ್ಡ ಪ್ರತಿಭಟನೆಗಳು ನಡೆದ್ವು. ಇಡೀ ಊರಿನವರು ಕ್ಯಾಂಪಸ್ಗೆ ಬಂದಿದ್ರು, ಅಲ್ಲಿಗೆ ಆಫೀಸಿಗೆ ಬಂದಿದ್ರು. ಅವ್ರಿಗೂ ಕೂಡ ಈ ಮಾತನ್ನ ಹೇಳಿದ್ದೆ ನಾನು. ಮೂರನೇ ಆದದ್ದು, ಇದು ನಾಲ್ಕನೆಯದು. ಇದರ ನಡುವೆ ಸುಮಾರು ಸತತವಾಗಿ 4 ಭೇಟಿಯನ್ನು ನಾವು ಮಾನ್ಯ ಸ್ಪೀಕರ್ ಜೊತೆಗೆ ಮತ್ತು ಶಿಕ್ಷಣ ಸಚಿವರ ಜೊತೆಗೆ ಮಾಡಿದ್ವಿ. ಮೊನ್ನೆ ಅಂದ್ರೆ ಮೊನ್ನೆ ಶುಕ್ರವಾರ ಸರ್ಕಾರದ ಆದೇಶದ ಪ್ರಕಾರ, ಮಂತ್ರಿಗಳ ಆದೇಶದ ಪ್ರಕಾರ ನಾನು, ನಮ್ಮ ಕುಲಸಚಿವರು, ಹಣಕಾಸು ಅಧಿಕಾರಿಗಳು ಅವರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿದ್ದೇವೆ. ನಮ್ಮ ಶಿಕ್ಷಣ ಸಚಿವರು ಮತ್ತು ಮಾನ್ಯ ಶಿಕ್ಷಣ ಸಚಿವರು, ಮಾನ್ಯ ವಿಧಾನಸಭಾದ ಅಧ್ಯಕ್ಷರು ಒಟ್ಟಿಗೆ ಸೇರಿ ಒಂದು ಜಂಟಿ ಸಭೆಯನ್ನ ಮಾಡಿದಾಗ ನಮ್ಮ ಎಲ್ಲ ಅಹವಾಲುಗಳನ್ನ ಅವ್ರಿಗೆ ಹೇಳ್ತಾ ಬಂದ್ವಿ. ಸಂಬಳ ಕೊಡ್ಲಿಕ್ಕೆ ಆಗ್ತಾ ಇಲ್ಲ, ಪೆನ್ಷನ್ ಕೊಡ್ಲಿಕ್ಕೆ ಆಗ್ತಾ ಇಲ್ಲ, ಯಾವುದೇ ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ತಾ, ಹಾಗಾದ್ರೆ ನೀವೇನ್ ಸಲಹೆ ಕೊಡ್ತಾ ಇದ್ದೀರಿ ಅಂತ ಕೇಳಿದಾಗ, ಈ ಕಾಲೇಜನ್ನ ಎಲ್ಲೂ ಕೂಡ ಮುಚ್ಚಬೇಕು ಅಂತ ನಾವು ನಿರ್ಣಯ ಕೈಗೊಂಡಿಲ್ಲ. ಈಗ ತಾವೇನು ನಿರ್ಣಯ ಕೊಡ್ತಾ ಇದ್ದೀರಿ, ಇದೇ ತರ ಒಂದು ವಿಶ್ವವಿದ್ಯಾನಿಲಯ ಸೋಷಿಯಲ್ ಮೀಡಿಯಾದಲ್ಲೋ ಅಥವಾ ಇನ್ನೇನೋ ಫೇಸ್ಬುಕ್ ನಲ್ಲೋ ನಿರ್ಣಯಗಳನ್ನು ಹೇಳುವುದೇನಿಲ್ಲ. ಹೇಳುವುದಾಗಿದ್ರೆ ಅಧಿಕೃತವಾಗಿ ವಿಶ್ವವಿದ್ಯಾನಿಲಯ ವೆಬ್ಸೈಟ್ ನಲ್ಲಿ ಅಥವಾ ಅದರ ಲೆಟರ್ ನಲ್ಲಿ ಕಳಿಸಿ ಈ ಕಾಲೇಜನ್ನ ಮುಚ್ಚುತ್ತೇವೆ ಅಂತ ಹೇಳ್ತಿದ್ವಿ. ಆ ಕೆಲಸ ನಾವು ಮಾಡಲಿಲ್ಲ. ಅದರ ಬದಲು ಈ ಕಾಲೇಜನ್ನ ನಮ್ಮ ಜಾಯಿಂಟ್ ಕಮಿಷನರ್ ಅವರ ಸುಪರ್ದಿಯಲ್ಲಿ ನಡೀತಿರುವ 187 ಕಾಲೇಜುಗಳ ಒಟ್ಟಿಗೆ ಸೇರಿಸಬಿಡಿ, ಈ ಕಾಲೇಜನ್ನ ಸರ್ಕಾರವೇ ನಡೆಸಲಿ ಅನ್ನುವ ವಾದವನ್ನು ಮೊನ್ನೆ ಶುಕ್ರವಾರವೂ ಕೂಡ ನಾವು ಮಾನ್ಯ ಮಂತ್ರಿಗಳ ಹತ್ರ ಹೇಳಿದ್ದೇವೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಚರ್ಚೆ ಮಾಡ್ತೇವೆ ಬೇರೆ ಬೇರೆ ಹಂತದಲ್ಲಿ. ಅದು ಸರ್ಕಾರ ಜೊತೆ ಚರ್ಚೆ ಆಗಬೇಕು. ಕಾಲೇಜುಗಳು ಎಲ್ಲೆಲ್ಲಿದೆ, ಗವರ್ಮೆಂಟ್ ಕಾಲೇಜ್ ಎಲ್ಲಿದೆ ಅಲ್ಲೆಲ್ಲ ನಾವು ಪರಿಶೀಲನೆ ಮಾಡಿ ಇದಕ್ಕೊಂದು ತೀರ್ಮಾನ ತಗೊಳ್ತೇವೆ ಅಂತೇಳಿ ನಮಗೆ ಸಮಜಾಯಿಷಿಕೆ ನೀಡಿ ಮೊನ್ನೆ ಶುಕ್ರವಾರ ಶನಿವಾರ ನಾವು ಈ ಕಡೆ ವಾಪಸ್ ಬಂದಿದ್ದೇವೆ. ಈಗ ನಿಮ್ಮ ಹೋರಾಟ ಸಮಿತಿ ಹಾಕೊಂಡಿರುವ ಈ ಹಂತದಲ್ಲಿರುವ ಈ ಪ್ರಯತ್ನ ಏನಿದೆ, ಇದು ಬಹಳ ವಿಶ್ವವಿದ್ಯಾನಿಲಯದ ಮನಸ್ಸು ಕೂಡ ಹೌದು.
ಯಾಕೆಂತಂದ್ರೆ ಇಲ್ಲಿರುವ ವಿದ್ಯಾರ್ಥಿಗಳಿಗೆ ನಾವು ಪದವಿ ಕೊಟ್ಟಿದ್ದೇವೆ. ಈ ಮಾತನ್ನು ನಾನು ನಿಮ್ಗೆ ಮೊದಲೇ ಹೇಳಿದ್ದೆ, ಬೇರೆ ಬೇರೆ ಮಾಧ್ಯಮದಲ್ಲಿ ಬಂದಿತ್ತದು. ಈ ಪದವಿ ಪಡ್ಕೊಂಡಿರೋ ವಿದ್ಯಾರ್ಥಿಗಳಿಗೆ ನಮ್ಮ ಭವಿಷ್ಯ ಏನು, ನಮ್ಮ ಪದವಿಗೆ ವ್ಯಾಲ್ಯೂ ಇದೆಯೋ ಇಲ್ವೋ ಅನ್ನೋ ಒಂದು ಸಣ್ಣ ಆತಂಕ ಇತ್ತು. ಅದಕ್ಕೆ ಈಗಾಗಲೇ ನಾವು ನಿರ್ಣಯ ತಗೊಂಡು ಆ ವಿದ್ಯಾರ್ಥಿಗಳು ಯಾರು ಈಗಾಗಲೇ ಪಾಸ್ ಆಗಿದ್ದಾರೆ ಅವರ ಪದವಿಗೆ ಜಸ್ಟಿಫೈ ಮಾಡಿಕೊಳ್ಳೋದು ನಮ್ಮ ಡ್ಯೂಟಿ ಅಂತ ಹೇಳಿ ನಾನು ಈಗಾಗಲೇ ಕಮಿಟ್ ಮಾಡ್ಕೊಂಡಿದ್ದೇನೆ. ನಮ್ಮ ಆಫೀಸರ್ ಇದ್ದಾರೆ, ನಮ್ಮ ಮಾನ್ಯ ಕುಲಸಚಿವರು, ನಾವೆಲ್ಲರೂ ತೀರ್ಮಾನ ತಗೊಂಡು ಆ ಪದವಿಯನ್ನ ಸ್ಟ್ಯಾಚ್ಯುಟರಿ ಪೊಸಿಷನ್ಗೆ ತಗೊಂಡು ಬರ್ಲಿಕ್ಕೆ ನಾವು ತೀರ್ಮಾನ ತಗೊಂಡಿದ್ದೇವೆ. ಎರಡು, ಕಾಲೇಜಿಗೆ ಸಂಬಂಧಪಟ್ಟ ಹಾಗೆ ನಮ್ಮಲ್ಲಿ ಈಗ ಯಾವುದೇ ತರದ ನಿರ್ಣಯ ಇಲ್ಲ. ಆದ್ರೆ ನಮ್ಮ ಮನವಿ ಏನು ಅಂತಂದ್ರೆ, ದಯವಿಟ್ಟು ಈ ವ್ಯವಸ್ಥೆಯನ್ನ ಈ ನಾಲ್ಕು ನೀವು ಸರ್ಕಾರದವರು ತಕೊಳ್ಳಿ ಅಂತ ಅವ್ರು ಮನವಿ ಮಾಡಿದ್ದೇವೆ. ಅವರು ಅದನ್ನು ಒಪ್ಕೊಳ್ತಾರೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಯಾಕೆ ಇಷ್ಟು ಕಷ್ಟ ಪಡ್ತಾ ಇದೀವಿ ಅಂದ್ರೆ, ನೆಲ್ಯಾಡಿ ಅನ್ನುವ ಒಂದು ಕಾಲೇಜಿನಲ್ಲಿ ತಮ್ಗೆಲ್ಲ ಗೊತ್ತಿರಬೇಕು ಎಂತಹ ಸ್ಥಿತಿ ಇದೆ ಅಂತಂದ್ರೆ, ಒಂದು ಬಾಡಿಗೆ ಕಟ್ಟಡದಲ್ಲಿ ನಾವು ಕಾಲೇಜು ನಡೆಸ್ತಾ ಇದ್ದೇವೆ. ಹೆಣ್ಣು ಮಕ್ಕಳ ಟಾಯ್ಲೆಟ್ ಮತ್ತು ಗಂಡು ಮಕ್ಕಳ ಟಾಯ್ಲೆಟ್ಗೂ ಬಾಡಿಗೆ ಕೊಟ್ಟು ಕಾಲೇಜ್ ನಡೆಸುವ ಪರಿಸ್ಥಿತಿ ಬಂದಿದೆ. ಒಂದು ವರ್ಷ ಒಂದು ತಿಂಗಳಿಗೆ 54ರಿಂದ 60 ಸಾವಿರ ರೂಪಾಯಿ ಬಾಡಿಗೆ ಕೊಟ್ಟು ಕಾಲೇಜ್ ನಡೆಸ್ತಾ ಇದ್ದೇವೆ. ಈ ದುಸ್ಥಿತಿ ನಮಗೆ ಬರೋದು ಬೇಡ. ಇಲ್ಲಿರೋ ನಮ್ಮ ಮಕ್ಕಳು ಎಷ್ಟು ಜನ ಪೋಷಕರು ಇಲ್ಲಿ ಬಂದಿದ್ದೀರೋ ಗೊತ್ತಿಲ್ಲ ನಿಮ್ಗೆ. ದಯವಿಟ್ಟು ಒಮ್ಮೆ ಮುನೀರ್ ಭಾಯ್ ಅವರು ನೋಡಬೇಕು ತಾವು, ಯಾಕಂದ್ರೆ ಫ್ಯಾಕ್ಟ್ ಫೈಂಡಿಂಗ್ ಇದರಲ್ಲಿ ಬಹಳ ಚೆನ್ನಾಗಿ ತಾವು ಕೆಲಸ ಮಾಡ್ತಾ ಇದ್ದೀರಿ. ಊರಿನಲ್ಲಿ 4 ಕಡೆ ನಮ್ಮ ಮಕ್ಕಳಿಗೆ ನಾವು ಕಾಲೇಜ್ ನಡೆಸ್ತಾ ಇದ್ದೇವೆ. ಆವಾಗ 3 ಮಕ್ಕಳಿದ್ದಾಗ ಪ್ರಾರಂಭ ಆದ ಕಾಲೇಜ್ ಈಗ 190 ಮಕ್ಕಳಿದ್ದಾರೆ. ಇಲ್ಲಿ 4 ಕಡೆ ಕಾಲೇಜ್ ಮಾಡ್ತೇವೆ. ಒಂದು ಇಲ್ಲಿ ಸ್ಟೂಡೆಂಟ್ ವೆಲ್ಫೇರ್ ನಲ್ಲಿ, ಲೆಕ್ಚರ್ ಕಾಂಪ್ಲೆಕ್ಸ್ ನಲ್ಲಿ, ಯಕ್ಷಗಾನದಲ್ಲಿ ಮತ್ತು ಡಿಸ್ಟೆನ್ಸ್ ಎಜುಕೇಶನ್ ಅಲ್ಲಿ. ಒಬ್ಬ ಅಧ್ಯಾಪಕ ಮಿತ್ರ 4 ಕಡೆಯೂ ಓಡಾಡಬೇಕಾಗುತ್ತೆ. 5 ನಿಮಿಷ ಗ್ಯಾಪ್ ಇದೆ ಅಲ್ಲಿ, ಎಲ್ಲ ಓಡಾಡಿ ಪಾಠ ಮಾಡಬೇಕು. ಒಂದು ನಿರ್ದಿಷ್ಟ ಜಾಗ ಕೂಡ ಇಲ್ಲ ನಮ್ಗೆ. ನಾವು ಆಕ್ಚುಲಿ ಮಕ್ಕಳಿಗೆ ತೊಂದರೆ ಕೊಡ್ತಾ ಇದ್ದೇವೆ, ಮಕ್ಕಳಿಗೆ ಸರಿಯಾಗಿ ನ್ಯಾಯ ಕೊಡ್ತಾ ಇಲ್ಲ. ಈ ಹಿನ್ನೆಲೆಯಲ್ಲಿ ನಾನು ಮತ್ತು ನನ್ನ ತಂಡ, ಊರವರು ಈಗಾಗಲೇ ಟೀಕೆ ಮಾಡಿದ್ದೀರಿ, ಆದ್ರೆ ಉನ್ನತ ಶಿಕ್ಷಣ ಮತ್ತು ಮಕ್ಕಳ ಪೋಷಕರ ಹಿತದೃಷ್ಟಿಯಿಂದ ಇದು ಖಂಡಿತವಾಗೂ ಸರ್ಕಾರದ ಕಾಲೇಜ್ ಆಗಬೇಕು ಅಂತ ಆಸೆ ತೋರಿಸಿದ್ದೇವೆ ಹೊರತು, ನಮ್ಮ ಉತ್ಸಾಹವನ್ನು ತೋರಿಸಿದ್ದೇವೆ ಹೊರತು ಮುಚ್ಚಬೇಕು ಅಂತ ನಾವೆಲ್ಲೂ ಕೂಡ ಹೇಳಿಲ್ಲ. ತಮ್ಮ ಮಾತುಗಳನ್ನು ಕೇಳಿದ ಮೇಲೆ ನಮಗೆ ಬಹಳ ಬೆಂಬಲ ಬಂದಿದೆ. ತಾವು ಕೂಡ ಸರ್ಕಾರದ ಜೊತೆಗೆ ಕೆಲಸ ಮಾಡಿ ಒತ್ತಾಯ ತಕೊಂಡು ಬಂದು ನಮ್ಮ ಎಲ್ಲ ವಿದ್ಯಾರ್ಥಿ ಮಿತ್ರರಿಗೆ ಒಂದು ನ್ಯಾಯ ಒದಗಿಸಿಕೊಡ್ಬೇಕು ಅಂತ ನಾನು ಕೇಳ್ತಾ ಇದ್ದೇನೆ. ಈಗ ಬಹಳ ಆರ್ಥಿಕ ಸಂಕಷ್ಟ ನಮಗೆ ಬೇರೆ ಬೇರೆ ಕಾರಣಗಳಿಂದ ಆಗಿದೆ. ಸರ್ಕಾರದ ಯಾವುದೇ ತರದ ಅಭಿವೃದ್ಧಿ ಚಟುವಟಿಕೆಗಳಿಗೆ ಸರ್ಕಾರದಿಂದ ಬರುವ ಹಣಕಾಸು ಇಲ್ಲದಿರುವುದರಿಂದ ನಮ್ಮೆಲ್ಲ ಸಹೋದ್ಯೋಗಿ ಮಿತ್ರರಿಗೆ, ನಮ್ಮೆಲ್ಲ ಸಹೋದರ ಸಹೋದರಿಯರಿಗೆ ಸಂಬಳ ಕೊಡದೇ ಇರುವ ಈ ಸಂದರ್ಭದಲ್ಲಿ ನಾನು ಈ ರೀತಿ ಆಲೋಚನೆ ಮಾಡಿದ್ದು, ನಮ್ಮ ಸೀನಿಯರ್ ಆಫೀಸರ್ಸ್ಗಳು ಈ ಆಲೋಚನೆ ಮಾಡಿದ್ದು ಜನಪರವಾಗಿ ಇದೆ ಹೊರತು ಜನ ವಿರೋಧವಾಗಿ ಇಲ್ಲ.
ನನಗೆ ಅರ್ಥ ಆಗುತ್ತೆ, ಸಂಬಳ ಕೊಡದೆ ಕೆಲಸ ಮಾಡಿಸ್ಕೊಳ್ಳೋದು ಮಾನವ ಹಕ್ಕುಗಳಿಗೆ, ಮಾನವ ಹಕ್ಕುಗಳ ವಿರೋಧವಾದ ಚಟುವಟಿಕೆ ಅಂತ ಮಾತನಾಡಿ ಹೋರಾಟ ಮಾಡಿದವರು ಒಂದು ಕಾಲಕ್ಕೆ ಈಗ ಇಲ್ಲಿ ಕೂತ್ಕೊಂಡಾಗ ಈ ಸತ್ಯವನ್ನ ಹೇಳಬೇಕಾಗಿತ್ತು ನನಗೆ. ಇದು ಗೌಪ್ಯವಾಗಿತ್ತು, ಈ ಸತ್ಯವನ್ನ ಹೇಳಬೇಕಾಗಿತ್ತು. ಅನುಮತಿ ಇಲ್ಲ ಅಂತ, ಅನುಮತಿ ಸಿಗ್ಲಿಲ್ಲ. ಅದಕ್ಕೋಸ್ಕರ ಸರ್ಕಾರ ಜೊತೆಗೆ ನಾವು ಕೆಲಸ ಮಾಡ್ತಾ ಇದ್ದೇವೆ. ನಿಮ್ಮೆಲ್ಲರ ಬೆಂಬಲದಿಂದ, ನಿಮ್ಮೆಲ್ಲರ ಹೋರಾಟದ ಫಲವಾಗಿ ಈ ಕಾಲೇಜಿಗೆ ಒಂದು ಕಾಯಕಲ್ಪ ಸಿಕ್ಕಿದ್ರೆ ಸಂತೋಷ ಪಡುವನು ನಾನು. ಯಾಕಂತಂದ್ರೆ ಆ ಮಕ್ಕಳು ಪಡುವ ಸ್ಥಿತಿಗತಿ, ಕಷ್ಟ ಪಡುವುದನ್ನು ನಾನು ಚೆನ್ನಾಗಿ ಗೊತ್ತಿದೆ. ಇದಕ್ಕಿಂತಲೂ ದುಸ್ಥಿತಿ ಇರುವ ಕಾಲೇಜಿನಲ್ಲಿ ಪಾಠ ಕಲ್ತ್ಕೊಂಡು ಬಂದವನು ನಾನು. ಹಾಗಾಗಿ ಅವರ ಪರವಾಗಿ ಕೆಲಸ ಮಾಡಲಿಕ್ಕೆ ಈ ಕ್ರಮ ತಗೊಂಡಿದ್ದೇವೆ ಹೊರತು ಜನವಿರೋಧಿ ಕೆಲಸ ಅಲ್ಲ ಇದು. ನಮ್ಮ ಅಧ್ಯಾಪಕ ಮಿತ್ರರಿಗೆ ಸಂಬಳ ಇಲ್ಲ, ಅಲ್ಲಿ ಕೆಲಸ ಮಾಡೋ ಕ್ಲರ್ಕ್ಗಳಿಗೆ ಸಂಬಳ ಇಲ್ಲ. ಆ ಕಾರಣಕ್ಕಾಗಿ ಈ ಕೆಲಸವನ್ನು ಕೈಗೆತ್ತಿಕೊಂಡಿದ್ದೆ ಹೊರತು ವಿಶ್ವವಿದ್ಯಾನಿಲಯ ಯಾವುದೇ ಕಾರಣಕ್ಕಾಗಿ ಬಹಳ ಗಂಭೀರವಾದ ಈ ತರದ ಆಂಟಿ ಪೀಪಲ್ ಆಕ್ಟಿವಿಟೀಸ್ ನಲ್ಲಿ ಕೈ ಹಾಕ್ಲಿಕ್ಕೆ ನಾವು ತೊಡಗಿಕೊಂಡದಲ್ಲ. ನ್ಯಾಯಕ್ಕೋಸ್ಕರವೇ ಕೆಲಸ ಮಾಡಿದ್ದು. ಸರ್ಕಾರ ಪರಿಗಣಿಸಿದೆ. ಸರ್ಕಾರದ ಹಿರಿಯ ಮಂತ್ರಿಗಳು, ನಮ್ಮ ಉನ್ನತ ಶಿಕ್ಷಣ ಅಧಿಕಾರಿಗಳು ಎಲ್ಲ ಸೇರ್ಕೊಂಡು ಇದನ್ನ ಬಹಳ ಗಂಭೀರವಾಗಿ ಪರಿಗಣಿಸಿದ್ದಾರೆ. ಅಂಕಿ ಅಂಶಗಳನ್ನು ಕೇಳಿದ್ದಾರೆ. ಒಂದು ವರ್ಷಕ್ಕೆ ನಾವು ಸುಮಾರು 1.3 ಕೋಟಿ ರೂಪಾಯಿ ಸಂಬಳ ಕೊಡಬೇಕು ನಾವು ಒಂದು ಕಾಲೇಜಿಗೆ. ಆದ್ರೆ ಅಲ್ಲಿಂದ ಬರುವ ಆದಾಯ ಬರೀ 1.5 ಲಕ್ಷ, 2 ಲಕ್ಷ ರೂಪಾಯಿ ಇದೆ. ಹೆಚ್ಚಿನವರು ಲೋ ಇನ್ಕಮ್ನವರು, ಪರಿಶಿಷ್ಟ ಜಾತಿ ಪಂಗಡಕ್ಕೆ ಸೇರಿದವರು. ಹಾಗಾಗಿ 1.3 ಕೋಟಿ ಖರ್ಚು ಮಾಡ್ತೇವೆ ಸಂಬಳಕ್ಕೋಸ್ಕರ. ಆ ಸಂಬಳವನ್ನು ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಆದ್ರೆ ಮಕ್ಕಳು ಕಟ್ಟುವ ಫೀಸ್ ತುಂಬಾ ಲೋ ಇದೆ, 1 ಲಕ್ಷಕ್ಕೂ ಬರದಿರುವಂತ ಒಂದು ಅಂಶ ಇದೆ. ಹಾಗಾಗಿ ಇದು ವ್ಯಾಪಾರ ಅಲ್ಲ, ಶಿಕ್ಷಣ. ಈ ಹಿನ್ನೆಲೆಯಲ್ಲಿ ಈ ಅಂಕಿಅಂಶಗಳನ್ನು ನಿಮ್ ಜೊತೆ ಕೊಡಬೇಕಾಗಿತ್ತು. ಅದಕ್ಕೋಸ್ಕರ ತಮ್ಗೆ ಹೇಳಿದೆ, ಪ್ರೀತಿಯಿಂದ ಗೌರವದಿಂದ ನಿಮ್ಗೆ ಅಭಿನಂದಿಸ್ತೀನಿ ಅಂತ ನಾನು ಹೇಳಿದ್ದೆ ಅಂತಂದ್ರೆ ವಿಶ್ವವಿದ್ಯಾಲಯಕ್ಕೆ ತಾವು ಸೇರ್ಕೊಂಡಿದ್ದೀರಿ, ಬಹಳ ಸಂತೋಷ ಆಗಿದೆ. ಇವತ್ತೆಲ್ಲ ನಾಳೆ ಸರ್ಕಾರಕ್ಕೆ ಇದಕ್ಕೆ ಸ್ಪಂದಿಸ್ತದೆ. ಈಗಾಗಲೇ ಸೆಷನ್ ನಡೀತಾ ಇದೆ. ಮಾನ್ಯ MLCಗಳು ಮತ್ತು ಎಲ್ಲ ನಮ್ಮ MLAಗಳು ಈಗಾಗಲೇ ಎಲ್ಲೇ ಪ್ರಶ್ನೆಗಳನ್ನ, ಚುಕ್ಕೆ ಗುರುತಿನ ಪ್ರಶ್ನೆಗಳನ್ನ ನಮ್ಮ ಜೊತೆಗೆ ಕೇಳಿದ್ದಾರೆ. ನೀವು ಮುಚ್ಚುತ್ತಾ ಇದ್ದೀರಾ, ಯಾಕೆ ಮುಚ್ಚುತ್ತಾ ಇದ್ದೀರಿ, ಮುಚ್ಚಿಲ್ಲ ಅಂದ್ರೆ ಯಾಕೆ ಈ ಚರ್ಚೆ ಮಾಡಿದ್ದೀರಿ ಅಂತ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಹಾಗಾಗಿ ಸದನದಲ್ಲಿ ಈ ಚರ್ಚೆ ನಡೀತದೆ. ಬಹಳ ಮುಖ್ಯವಾದ ಬೆಳವಣಿಗೆ ಆಗಿದೆ. ನಮ್ಮ ಮಕ್ಕಳಿಗೆ ನ್ಯಾಯ ಸಿಗುತ್ತೆ ಅನ್ನುವ ನಂಬಿಕೆ ನನಗಿದೆ. ನೀವಂತೂ ಈಗ ರಂಗಪ್ರವೇಶ ಮಾಡಿದ್ದೀರಿ, ನಿಮ್ಮ ಮುಖಾಂತರ ನಮ್ಮ ಮಕ್ಕಳಿಗೆ ಅನುಕೂಲ ಆಗುತ್ತೆ ಅಂತೇಳಿ ತಮ್ಮ ಈ ಮನವಿಯನ್ನ ಇವತ್ತೇ ನಾನು ಸರ್ಕಾರದ ಉನ್ನತ ಶಿಕ್ಷಣ ಇಲಾಖೆಯ ಮಂತ್ರಿಗಳು ಶ್ರೀ ಡಾಕ್ಟರ್ ಸುಧಾಕರ್ ಅವರಿಗೆ ಫ್ಯಾಕ್ಸ್ ಮುಖಾಂತರ ಕಳಿಸ್ಕೊಡೋದರ ಮುಖಾಂತರ ಮೇಲ್ನಲ್ಲಿ ಕಳಿಸ್ಕೊಡ್ತೀನಿ. ಎರಡನೇದು, ತಮ್ಮ ವಿದ್ಯಾರ್ಥಿಗಳ ಮತ್ತು ಉನ್ನತ ಶಿಕ್ಷಣದ ನಮ್ಮ ವಿಶ್ವವಿದ್ಯಾಲಯದ ಬಗ್ಗೆ ಕಾಳಜಿಯನ್ನು ತಾವು ವಹಿಸಿಕೊಂಡು ವಿಶ್ವವಿದ್ಯಾನಿಲಯವನ್ನು ಉಳಿಸಿ ಎನ್ನುವ ಪದವನ್ನು ಬಳಸಿದ್ದೀರಿ. I am really grateful to you. ಎಲ್ಲ ಸಮಾನ ಮನಸ್ಕರಿಗೆ ಮತ್ತು ನಾಗರಿಕ ಬಂಧುಗಳಿಗೆ ನಾನು ನಮಸ್ಕಾರ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.